ಎಲ್ಲಿ ಬೇಕಲ್ಲಿ ನಮಗೆಲ್ಲ ಟಗರು ಒಳ್ಳೇದು ಮಾಡೈತ್ರಿ. ನಮಗೆಲ್ಲ ಅದರಿಂದ ಆನಂದ ಆಗೈತ್ರಿ. ನಮ್ಮ ಮಾಲಕ್ರ ಜೀವನ ಉಳ್ಸೈತ್ರಿ.
ಅದಕ್ಕೆ ಇಂಜೆಕ್ಷನ್ ಇಲ್ಲ, ಏನು ಸರಿ ಇಲ್ಲ, ಜಂಡು ಬಾಂಬ್ ಇಲ್ಲ, ಏನೇನು ಹಚ್ಚಿಲ್ಲ ಅವ.
ಹಾಂ ಹಾಂ
ಹಾಂ.
ಬಡತನ ಪರಿಸ್ಥಿತಿ ಐತ್ರಿ, ದುಡ್ಡು ಇಲ್ಲ ಐತ್ರಿ.
ಹಾಂ
ಆಗಿನ ಸಿಚುವೇಶನ್ದಾಗ ಸರ ಡೈಲಿ ಇವ್ರನ್ನ ಒಂದ್ ಒಂದ್ ಮಂತ್ ಇಟ್ಟಿರಿ ಅಲ್ಲೇ ಬೆಂಗಳೂರದಾಗ.
ಹ್ಞೂ ಹಾಂ ಹಾಂ
ಆಗಿನ ಸಿಚುವೇಶನ್ ಡೈಲಿ ಕಣ ಪ್ರೈಸ್ ಮಾಡೋದು.
ದಿನ ಒಯ್ದ್ರಿ ಕಣ ಕೊಟ್ಟ?
ಹಾ, ಡೈಲಿ ಕಣಕ್ ಹೋಯ್ದ್ರಿ, ಪ್ರೈಸ್ ಮಾಡೋದ್ರಿ.
ಹಾಂ
ಅಲ್ಲಿ ಎಷ್ಟು ದುಡ್ಡು ಬರ್ತೈತ್ರಲ್ಲ ಅದನ್ನ ಸ- ಎಲ್ಲ ಸೇವ್ ಮಾಡ್ರಿ, ಅಲ್ಲಿ ಹೋಗಿ ಬಿಲ್ ಕಟ್ಟೋದ್ರಿ.
ಹಾಂ ಹ್ಞೂ ಆಗಿನ ಕಾಲದಾಗ ಇಪ್ಪತ್ತು ಸಾವಿರ ಕೊಟ್ಟಿದ್ರಿ ಮರಿಗೆ?
ಹಾಂ, ಇಪ್ಪತ್ತು ಸಾವಿರ ಕೊಟ್ಟಿವಿ.
ಹಾಂ
ಮಂದೆಲ್ಲ ನೋಡಾಕ ಬತ್ತ ಹೋರಿ ತಂದಂಗ ಆತದ.
ಮಹಾರಾಷ್ಟ್ರ ಕೇಸರಿಗೆ ಕರ್ನಾಟಕ ಕೇಸರಿಗೆ ಒಂದ್ ಒಂದ್ ಮೂಮೆಂಟ್ದಾಗ ಫೈಟ್ ನಡೆದಾಗ ಸರ ಅಲ್ಲಿ ಸಿಗಟ್ ಮಹಾರಾಷ್ಟ್ರನ್ನೆಲ್ಲ ಹೊಳಸ್ಬಿಟ್ಟಿತ್ರಿ ಇದು ಮರಿ.
ಹಾಂ ಹಾಂ ಹಾಂ
ಇದ್ರಿ ಫಸ್ಟ್ ಪೆಲೆ ರೀ. ಇಲ್ಲಿ ನಮ್ಮ ಇಲ್ಲಿ ಬಗಲ ಒಂದು ಹಳ್ಳಿ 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 ಐತ್ರಿ. ಆ ನಗರದಿಂತ್ರ ಇದು ಅಜ್ಜಾರ್ ತಂದಿರ್ರಿ, ಬೆಟ್ಟದ ಹುಲಿ ಅಂತಾರ ಮರಿ ರೀ.
ಎಷ್ಟಕ್ಕೆ ತಂದಿದ್ರಿ?
ಅವ್ರ ಇಪ್ಪತ್ತು ಸಾವಿರಕ್ಕೆ ತಂದಿರ್ರಿ ಅವ್ರು.
ಅಂದ್ರೆ ಕನಕ ಟಗರಿ ಟಗರಿ ಆಡ್ಸಕ್ ತಂದಿದ್ರು, ಎದಕ್ಕೆ ತಂದಿದ್ರಿ ಅವ್ರು?
ಅವ್ರ ಹಿಂಗ ಅದ್ರ ಮೇಲೆ ಒಂದು ಪ್ರೀತಿ ಹುಟ್ಟಿತ್ರಿ.
ಹ್ಞೂ
ಅದೇ ಪ್ರೀತಿದಿಂತ್ರ ಮುಂದೊಂದು ಇದು ಚಲೋ ಆಗ್ಬೋದಲ್ಲ ಅಂತ ಅವ್ರ ಮನ್ಸಿಗೆ ಒಪ್ಕೊಂಡ್ ತಂದಿರ್ ಮರಿ ರೀ.
ಓಕೆ
ತಂದ ಮಳ್ಕ ಒಂದಷ್ಟು ದಿನ ಬಿಟ್ರಿ ಅದನ್ನ ಟೂರ್ನಮೆಂಟ್ಗೆ ಹಾಕಿರ್ರಿ.
ಹ್ಞೂ
ಅಲ್ಲಿಂದ ಅದು ಪ್ರೈಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿತ್ತು ಸರ.
ಕನಕೆಲ್ಲ ಯಾರೋ ಒಯ್ತಿದ್ರಿ ಅದನ್ನ?
ಅದನ್ನೆಲ್ಲ ಇವ್ರ ಮಗಾರ ಮೇಂಟೈನ್ ಮಾಡ್ತಾರೆ ಸರ್.
ಮಗ ರೀ.
ಎಲ್ಲ ಇವ್ರ ಮಗನ ಮೇಂಟೈನ್ ಮಾಡ್ತಾರೆ. ಅದಕ್ಕೆ ಕಾಳು ಐತ್ರಿ, ಅದನ್ನ ಮೆಸೋದು ಐತ್ರಿ, ಕಣಕ್ಕೆ ಒಯ್ಯೋದು ಐತ್ರಿ, ಎಲ್ಲ ಅವ್ರ ಮಕ್ಕಳ ಮಾಡ್ತಾರೆ.
ಪ್ರೈಸ್ ಅದು ಎಷ್ಟೆಷ್ಟು ಗೆದ್ದೈತ್ರಿ ಅದು?
ಅದು ಪ್ರೈಸ್ ಸರ, ಅದು ಅವಾಗಿನ ಲೆಕ್ಕಕ್ಕಂದ್ರೆ ಪ್ರೈಸ್ ಈಗಿನಷ್ಟು ದೊಡ್ಡ ಪ್ರೈಸ್ ಅಂತೂ ಇಲ್ಲ ಆಗಿತ್ತು ಸರ್ ಅವಾಗ.
ಅಂದ್ರೆ ಇಸ್ವಿ ಏನು ನೆನಪೈತೇನ್ರಿ ಯಾವಾಗ ಇತ್ತಿತ್ತು?
ಅದು ಸ್ಟಾರ್ಟ್ ಸ್ಟಾರ್ಟಿಂಗ್ ತಂದಿದ್ರೆ ಎರಡು ಸಾವಿರದ ಹದಿನೈದರಾಗ ಇವ್ರು ಮರಿ ತಂದಿರಿ ಸರ.
ಓಕೆ ಓಕೆ
ಅದ ದೊಡ್ಡ ಟೂರ್ನಮೆಂಟ್ ಮಾಡಾಕತ್ತಿದ ಎರಡು ಸಾವಿರದ ಹದಿನಾರರಿಂದ ದೊಡ್ಡ ಟೂರ್ನಮೆಂಟ್ ಮಾಡಾಕತ್ತಿದ್ ಸರ.
ಎರಡು ಸಾವಿರದ ಹದಿನಾರಿಂದ.
ಇವ್ ಸ್ಟಾರ್ಟಿಂಗ್ ತಂದು ಸರ ಹಾಲಲ್ಲಾಗ ತಂದಿದ್ರಿ.
ಹ್ಞೂ
ತಂದ ಮೂಲಕ ಇವ್ರ ಎಡಲ್ಲಾಗ ಮಾರಾಟ ಮಾಡಿರಿ ಅದನ್ನ. ಅದನ್ನ ಇಲ್ಲಿ ಬುದಲ್ ಮುಖಕ್ಕೆ ಅಂತ ಕೊಟ್ಟಿರಿ ಸರ್, ಗಡಿಂಗ್ಲಸ್ಗೆ ರೀ.
ಎಷ್ಟಕ್ಕೆ ಮಾರಾಟ ಮಾಡಿದ್ರಿ? ಹ್ಞೂ
ಅದ ಐವತ್ತು ಸಾವಿರ ಕೊಟ್ರಿ, ಐವತ್ತು ಸಾವಿರ ಕೊಟ್ರಿ, ಐವತ್ತು ಸಾವಿರ ಕೊಟ್ರಿ.
ಎಷ್ಟ್ರಿ? ಐವತ್ತು ಸಾವಿರಕ್ಕೆ ರೀ.
ಆ ನಂತರ ಅವರಲ್ಲೇ ಅದು ಮರಿ ಕಂಫರ್ಟೇಬಲ್ ಆಗ್ಲಿಲ್ಲ ರೀ, ಯಾಕೋ ಅಲ್ಲಿ ಮಾಡ್ಲಿಲ್ಲ ರೀ.
ಹ್ಞೂ ಅಂದ್ರೆ ಅಲ್ಲಿ ಕಣ ಮಾಡಲಿಲ್ಲ ರೀ ಸರಿಯಾಗಿ ಅದು.
ಇವರಲ್ಲೇ ಹೆಂಗೆ ಆಡ್ತಿತ್ತಲ್ರಿ, ಅಲ್ಲಿ ಆಡ್ಲಿಲ್ಲ ರೀ ಅವ್ರು. ಮತ್ತೆ ವಾಪಸ್ ರಿಟರ್ನ್ ಇಲ್ಲೇ ರಾಯಬಾಗ್ ಪೇಟೆ ಅಂತ ಐತ್ರಿ ಇಲ್ಲಿ ನಮ್ಮ ಇಲ್ಲೇ ನಮ್ಮ ಹತ್ತಿನ ತಾಲೂಕು ರೀ.
ಹ್ಞೂ ಹಾಂ
ಆ ತಾಲೂಕಕ್ಕೆ ಒಯ್ಯತ್ರಿ ಅದನ್ನ. ಆ ತಾಲೂಕು ಒಯ್ಯತ್ ಮುಂದ್ ಸರ ಇವರ ಮಕ್ಳಿಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿರಿ ಅವ್ರು ಹೋದವ್ರ.
ಹ್ಞೂ ಹ್ಞೂ
ಹಿಂಗೆ ಮರಿಪ ಇಲ್ಲಿ ಹಾಕೊಂಡು ಹೊಂಟೇವು ಅಂತ ಹೇಳಿದ ಮಕ್ಕ ಇವ್ರು ಹೋಗ್ರಿ, ಇಲ್ಲೇ ಇಲ್ಲೇ ರಸ್ತೆ ಐತ್ರಿ ಸರ್, ಇಲ್ಲೇ ಒಂದು ಎರಡು ನೂರು ಮೀಟರ್ ನಿಂತ್ರ ಹೋದ್ರೆ ರಸ್ತೆ ಬರ್ತೈತ್ರಿ.
ಹಾಂ ಹ್ಞೂ
ಅಲ್ಲಿ ಹೋಗಿ ಮರಿ ನೋಡ್ರಿ, ಇಲ್ಪ ನಾನೇ ಕಟ್ಕೋತೇನಂತ ಹೇಳ್ರಿ. ಮತ್ತೆ ಹಾಫ್ ರೇಟಕ್ಕೆ ಇವ್ರ ತಂದ, ಹಾ ಅರ್ಧ ರೇಟಕ್ಕೆ ತಂದ ತಮ್ಮ ಮನ್ಯಾಗ ಮೆಸ್ಕೊಂಡ್ರಿ.
ಅರ್ಧ ರೇಟಿಗೆ ತೊಗೊಂಬಂದ್ರಿ. ಹ್ಞೂ
ಮತ್ತೆ ಅಲ್ಲಿಂದ ಇವರಲ್ಲಿ ಅಲ್ಲಿ ಕಣ ಮಾಡ್ಲಾಗ್ತಿತ್ತು ಸರ್.
ಹ್ಞೂ
ಇಲ್ಲಿ ಬಂದ್ ಮಕ್ಳು ರೆಗ್ಯುಲರ್ ಕಲ ಕಣ ಮಾಡಕೈತಿ ಸರ್ ಅದು. ಮತ್ತು ಮೊದಲು ಹೆಂಗ ಆ ಆ ಮನೆ ಅಷ್ಟಿಷ್ಟ ರೀ, ಹಿಂಗ ಅವ್ರ ಅಜ್ಜಾರ್ ಪ್ರೀತಿ ರೀ ಅದ್ರ ಮ್ಯಾಲ.
ಏನು ಮನೆ ವೈಶಿಷ್ಟ್ಯ ಅನ್ನೋದು ಏನ್ರಿ ಇದು? ಮನೆ ವೈಶಿಷ್ಟ್ಯ ಅನ್ನೋದ್ರಿ? ಹಾಂ ಹಾಂ
ಹಿಂಗಾಗಿ ಅಲ್ಲಿಂದ ಜಾಸ್ತಿ ಆಡಕ್ ಚಾಲೂ ಮಾಡಿತ್ರಿ. ಮತ್ತೆ ಅಲ್ಲಿಂದ ಇವ್ರ ನಾಲ್ಕಲ್ಲಿಕ ಮತ್ತೆ ರಾಣೆಬೆನ್ನೂರ್ಕ್ ಮಾರಾಟ ಮಾಡ್ರಿ.
ಓಕೆ ಓಕೆ ಆರಲ್ಲಾಗ ರೀ.
ಆರಲ್ಲಾಗ ರೀ. ಹಾಂ, ಆರಲ್ಲಿಗೆ.
ಎಷ್ಟಕ್ಕೆ ಕೊಟ್ರಿ ಅದನ್ನ?
ಅದನ್ನ ಸರ ಇದು ದೇಡ್ ಲಕ್ಷಕ್ಕೆ ಐತ್ರಿ, ದೇಡ್ ಲಕ್ಷಕ್ಕೆ ಐತ್ರಿ ಅವು ಸರ್, ದೇಡ್ ಲಕ್ಷಕ್ಕೆ ಐತ್ರಿ.
ಹ್ಞೂ
ದೇಡ್ ಲಕ್ಷಕ್ಕೆ ಆದ ಮೂಲಕ ರೀ ಅಲ್ಲೂ ಕಂಫರ್ಟೇಬಲ್ ಆಗಲಿಲ್ಲ ಸರ್ ಅದು.
ಹ್ಞೂ ಹ್ಞೂ
ಅಲ್ಲಿ ಪ್ಲೇ ಅಲ್ಲಿ ವಾತಾವರಣ ಅನುಕೂಲ ಇಲ್ಲ ಅದ.
ಹ್ಞೂ
ಮತ್ತು ಅಲ್ಲಿ ಅವ್ರ ಕಾಲ್ ಮಾಡಿ ಹೇಳಕತ್ರು, ಮೇವು ತಿನ್ನುವತ್ತು, ಹಾಲು ಕುಡಿಯೋತು, ಕಾಳು ಕಚ್ಚುವತ್ತು ಅಂತ ಕಾಂಟ್ಯಾಕ್ಟ್ ಮಾಡಾಕತ್ರಿ.
ಹಾಂ
ಹಂಗಾದ್ರೆ ಆಯ್ತಪ್ಪ ನಮ್ಮಲ್ಲಿ ಮತ್ತೆ ಅಂದ್ಬಿಡ್ರಿ ಅಂತ್ರಿ. ಮತ್ತೆ ಅಂದ್ಬಿಟ್ರಿ, ಮತ್ತೆ ಹಾಂ ಮತ್ತೆ ವಾಪಸ್ ಇಲ್ಲೇ ಬರ್ತಾರೆ ಸರ್.
ಮತ್ತೆ ವಾಪಸ್ ತೊಗೊಂಡ್ರಿ ಅದು
ಅಲ್ಲಿಂತ್ರ ಬಂದ ಮೂಲಕ ಮತ್ತೆ ಇಲ್ಲಿ ಅಲ್ಲಿ ಹಾಫ್ ರೇಟಿಗೆ ತಂದ್ರಿ.
ಅದೇ ರೇಟಿಗೆ ರೀ. ಹ್ಞೂ
ಮತ್ತೆ ಅಲ್ಲಿಂತ್ರ ಫುಲ್ ಮತ್ತೆ ಇಲ್ಲಿ ಬಂದ ಮೂಲಕ ಒಂದು ಒಂದು ಮಂತ್ ಆದ ಮೂಲಕ ಫುಲ್ ಜಗ ಟೂರ್ನಮೆಂಟ್ ಹೊಡ್ಯಕ್ಕೆ ಚಾಲು ಮಾಡಿತ್ತು ಸರ್ ಅದು.
ಮತ್ತೆ ಆಡಕ್ಕೆ ಚಾಲು ಮಾಡಿತ್ರಿ ಅದು.
ಹಾಂ, ಮತ್ತೆ ಚಾಲು ಆಯ್ತು ಸರ್.
ಹ್ಞೂ ಹ್ಞೂ
ಅವಾಗಿನ ಪ್ರೈಸ್ ಅಂದ್ರೆ ಐದು ಸಾವಿರ ರೀ, ಹತ್ತು ಸಾವಿರ ಅಂದ್ರೆ ಮಿನಿಮಮ್ ಜಾಸ್ತಿ ಆಗಿತ್ತು ಸರ್ ಅದು.
ಹಾಂ ಹಾಂ
ಅಂತ ಎರಡು ಸಾವಿರದ ಹದಿನಾರದಾಗ ರೀ ಮೂಡಲಗಿ ಕಣ ದೊಡ್ಡ ಟೂರ್ನಮೆಂಟ್ ರೀ.
ಹ್ಞೂ
ಅವಾಗ ಇಪ್ಪತ್ತು ಸಾವಿರ ಅಂದ್ರೆ ಒಂಥರ ಒಂದು ಲಕ್ಷ ಇದ್ದಂಗೆ ರೀ ಅವಾಗಿನ ಟೈಮ್ದಾಗ ರೀ.
ಓಹೋ.
ಅವಾಗ ಫಸ್ಟ್ ಟೂರ್ನಮೆಂಟ್ ಓಪನ್ದಾಗ ಹಾಕಿದ್ರಿ, ದೊಡ್ಡ ಟೂರ್ನಮೆಂಟ್ ಇತ್ತು ರೀ.
ಹ್ಞೂ
ಅವಾಗ ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಟಗರು ಕೂಡಿದ್ರು ಅಲ್ಲಿ.
ಹ್ಞೂ
ಅಲ್ಲಿ ಫಸ್ಟ್ ಪ್ರೈಸ್ ಮಾಡಿತ್ತು ಸರ್.
ಮತ್ತೆ ಯಾವ್ರಿ ದೊಡ್ಡ ದೊಡ್ಡ ಕಣ ಹಂಗ್ರಿ?
ದೊಡ್ಡ ಧಾರವಾಡ ದೊಡ್ಡ ಟೂರ್ನಮೆಂಟ್ ಮಾಡಿತ್ರಿ.
ಧಾರವಾಡ. ಹ್ಞೂ
ಮತ್ತು ರಾಣೆಬೆನ್ನೂರು ದೊಡ್ಡ ಟೂರ್ನಮೆಂಟ್ ರೀ. ಮತ್ತು ರೀ ಈ ಕಡೆ ಮಹಾರಾಷ್ಟ್ರ ಸೈಡ್ ಎಲ್ಲ ಬುಳೆವಡೆ ಆಗಲಿ, ಎಲ್ಲ ಜಗ್ ಬುದಲ್ ಮುಕ್ಕಣ ರೀ, ಎಲ್ಲ ದೊಡ್ಡ ದೊಡ್ಡ ಟೂರ್ನಮೆಂಟ್ ಮಾಡಿದ್ ಸರ್. ಆಜ್ರಾ ಎಲ್ಲ ಮಾಡಿದ್ ಸರ್.
ಪ್ರೈಸ್ ಏನೇನು ಗೆದ್ದೈತ್ರಿ ಇದು?
ಪ್ರೈಸ್ ರೀ ಒಂದು ತೌಂದಲ್ಲಿ ರೀ ಒಂದು ತಲಿ ಬಂಗಾರ ಗೆದ್ದಿತ್ತು ಸರ್.
ಒಂದು ತೊಲಿ ರೀ?
ಒಂದು ತಲಿ ಬೆನ್ಸನ್ ಮಡಿ ಕಣ ಅಂತ ರೀ, ಒಂದು ತಲಿ ರೀ.
ಗೋಕಾಕ್ ಹತ್ರ ರೀ?
ಹಾಂ, ಗೋಕಾಕ್ ತಾಲೂಕು ತಾಲೂಕು ರೀ, ಬೆನ್ಸನ್ ಮಡಿಯಲ್ಲಿ ಒಂದು ಲಕ್ಷ ಗೆದ್ದಿತ್ತು ರೀ.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಚುಕ್ಕೂರು ಕಣದಾಗ ರೀ ಸತತ ಎರಡು ವರ್ಷ ರೀ ಅರ್ಧ ಅರ್ಧ ತಲಿ ಬಂಗಾರ ಎರಡು ವರ್ಷ ಗೆದ್ದಿತ್ತು ಸರ್.
ಸತತ್ ರೀ?
ಹಾಂ, ಸತತ ಎರಡು ವರ್ಷ ಗೆದ್ದಿತ್ತು ರೀ.
ಅಂದ್ರೆ ಆ ಟೈಮ್ದಾಗ ಇದ ಹೋ ಟಗರ ಇದಾಯ್ತು ರೀ, ಪೂರಾ ಟಾಪ್ ಒಳಗಿತ್ರಿ.
ಆ ಪೂರಾ ಈ ಕರ್ನಾಟಕ ಕೇಸರಿ ಹೋಯ್ತು, ಮರಾಠ ಕೇಸರಿ ಭೀ ಆಗಿಬಿಟ್ಟಿದೆ. ಮಹಾರಾಷ್ಟ್ರ ಕೇಸರಿಗೆ ಕರ್ನಾಟಕ ಕೇಸರಿಗೆ ಒಂದ್ ಒಂದು ಮೂಮೆಂಟ್ದಾಗ ಫೈಟ್ ನಡೆದಾಗ ಸರ ಅಲ್ಲೂ ಸಿಗಟ್ ಮಹಾರಾಷ್ಟ್ರನ್ನೆಲ್ಲ ಹೊಳ್ಸ್ಬಿಟ್ಟಿತ್ರಿ ಇದು ಮರಿ.
ಹಾಂ ಹಾಂ ಹಾಂ
ಅಂದ್ರೆ ಎಲ್ಲೂ ಆದ್ರೂ ಇದ್ರದ್ದೊಂದು ಭಯ ಆಯ್ತ್ರಿ ಸರ್. ಅಂದ್ರೆ ಈಗ ಬೆಟ್ಟದ ಹುಲಿ ಬಂದೈತೆ ಅಂದ್ರೆ ಯಾರೋ ಕಣಕ್ ಮರಿ ಹಾಕೊಂಡ್ ಬರಲಾಗ್ತಾರ್ರಿ. ಯಪ್ಪ ಅದು ಬಂದೈತಿ, ಅದೇ ಜ ಅದೇ ಜಯಶಾಲಿ ಆಗೋದು ಹಿಂಗ್ರಿ.
ಓ
ಒಂದೊಂದು ಟೂರ್ನಮೆಂಟ್ಗೆ ಹೋದ್ರೆ ಸರ್ ಹೊರ್ಗ ಇನ್ನೂ ಟೂರ್ನಮೆಂಟ್ಗೆ ಎಂಟ್ರಿ ಆಗೋಕ್ಕಿಂತ ಮೊದಲೇ ಇದಕ್ಕೆ ಸನ್ಮಾನ ಮಾಡಿ ಪ್ರೈಸ್ ಕೊಟ್ಟು ಕಳ್ಸಿಬಿಟ್ಟಾರ ಸರ್.
ಹಾಂ ಕೆಲವೊಬ್ರು ಹೇಳ್ತಿರ್ಬೇಕ್ರಿ, ನಾವು ನಂಬರ್ ಮಾಡ್ಕೊಂತೀವಿ ಬರಾಕ್ ಹೋಗ್ಬೇಡ್ರಿ ನೀವು ಅಂತ ಹಿಂಗೂ ಹೇಳಿರ್ಬೇಕ್ರಿ.
ಆ ಈ ಈ ಥರ ಕಾಂಟ್ಯಾಕ್ಟ್ ಮಾಡಿ ಹೇಳಾರ್ರಿ, ಇದೊಂದು ಕಣ ಬಿಟ್ಟು ಕೊಡ್ರಿಪ್ಪ ನಮ್ಗೆ ಅಂತ ಹಿಂಗೂ ಹೇಳ್ತಾರೆ ಸರ್.
ಹಾಂ ಹಾಂ ಹಾಂ
ಸಾಕಷ್ಟು ಜನಕ್ಕೂ ಬಿಟ್ಟು ಕೊಟ್ರಿ. ಆ ನಂತರ ಇವರ ಅಜಾರ್ ರೀ, ಇವ್ರಿಗೆ ಹಾರ್ಟ್ ಆಪ್ರೇಷನ್ ಆಗ್ಬೇಕಿತ್ತು ರೀ ಆಗಿನ ಮೊ ಇದು ಬೆಂಗಳೂರ್ದಾಗ ರೀ.
ಹ್ಞೂ ಎಲ್ಲಿ ರೀ? ಹಾಂ ಹಾಂ ಅಂದ್ರೆ ಹುಷಾರಿರಲಿಲ್ಲ ಏನ್ರಿ ಅವ್ರಿಗೆ?
ಬೆಂಗಳೂರ್ದಾಗ ಹಾರ್ಟ್ ಆಪ್ರೇಷನ್ ಹುಷಾರಿಲ್ಲ ಆಗಿತ್ತು ರೀ, ಹಾರ್ಟ್ ಪ್ರಾಬ್ಲಮ್ ಇತ್ತು ಸರ.
ಹಾಂ ಹ್ಞೂ ಹ್ಞೂ
ಅವಾಗಿನ ಟೈಮ್ನಾಗ ಇವ್ರಿಗೆ ದೊಡ್ಡ ಪ್ರಾಬ್ಲಮ್ ಆಗಂತ್ಲೆ ಇವ್ರ ತಕ ಹೋಗ್ಬೇಕಂದ್ರೆ ದುಡ್ಡು ಇಲ್ಲ ಆಗಿತ್ತು ಸರ್.
ಅಂದ್ರೆ ಬಡತನ ಪರಿಸ್ಥಿತಿ ಏನ್ರಿ ಇದು?
ಹಾಂ, ಬಡತನ ಪರಿಸ್ಥಿತಿ ಐತ್ರಿ, ದುಡ್ಡು ಇಲ್ಲ ಆಗಿತ್ರಿ.
ಹಾಂ
ಆಗಿನ ಸಿಚುವೇಶನ್ದಾಗ ಸರ ಡೈಲಿ ಇವ್ರನ್ನ ಒಂದು ಒನ್ ಮಂತ್ ಇಟ್ರಿ ಅಲ್ಲೇ ಬೆಂಗಳೂರ್ದಾಗ.
ಹ್ಞೂ ಹಾಂ ಹಾಂ
ಆಗಿನ ಸಿಚುವೇಶನ್ ಡೈಲಿ ಕಣ ಪ್ರೈಸ್ ಮಾಡೋದು.
ದಿನ ಒಯ್ದ್ರಿ ಕಣ ಕೊಟ್ಟ?
ಹಾಂ, ಡೈಲಿ ಕಣಕ್ಕೆ ಹೋಯ್ದ್ರಿ, ಪ್ರೈಸ್ ಮಾಡೋದ್ರಿ.
ಹಾಂ
ಅಲ್ಲಿ ಎಷ್ಟು ದುಡ್ಡು ಬರ್ತೈತ್ರಲ್ಲ ಅದನ್ನ ಎಲ್ಲ ಸೇವ್ ಮಾಡ್ರಿ, ಅಲ್ಲಿ ಹೋಗಿ ಬಿಲ್ ಕಟ್ಟೋದ್ರಿ.
ಹಾಂ
ಆ, ಇವತ್ತಿಗೆ ಇವ್ರ ಪ್ರಾಣ ಉಳ್ಸೈತಿ ನೋಡ್ರಿ ಅದೊಂದು.
ಅಂದ್ರೆ ಅಜ್ಜಾರ್ ಬದುಕ್ಯಾರ ಅಂದ್ರೆ ಟಗರ ಕಾರಣ ರೀ.
ಆ ಆ ಆ ಟಗರ ಕಾರಣ ಸರ್.
ಅವತ್ತು ಇಪ್ಪತ್ತು ಸಾವಿರ ಕೊಟ್ಟು ತಂದಿದ್ದೆ ಟಗರ್ ಜೀವ ಉಳ್ಸಿತ್ರಿ.
ಆ ಟಗರ ಜೀವ ಉಳ್ಸೈತಿ ಸರ್. ಇವತ್ತಿಗೆ ಅವರು ಇವ್ರು ಬದುಕಿದಾರ ಅನ್ನೋ ಕಾರಣಕ್ಕೆ ಇದೊಂದು ಬೆಟ್ಟದ ಹುಲಿ ಅಂತಾರಿ.
ಹಾಂ ಓಕೆ ಓಕೆ
ಇದ ಪೋಟ್ರಿ ಸರ ಬೆಟ್ಟದ ಹುಲಿ ಇವತ್ತು ಇದೊಂದು ಜೀವ ಕಾಪಾಡೈತಿ ನೋಡಿ ಸರ್ ಅದಷ್ಟೇ.
ಹಾಂ ಮೂರು ಹೋರಿ ಮೂರು ಹೋರಿ ರೀ.
ಮೂರು ಹೋರಿ ಬೇರೆ ಗೆದ್ದೈತಿ ಸರ್ ಅದು. ಹಾಂ, ಮೂರು ಹೋರಿಗೆ.
ಅಂದ್ರೆ ಆಗಿನ ಕಾಲದಾಗ ಸೋಷಿಯಲ್ ಮೀಡಿಯಾದು ಇರ್ಲಿಲ್ಲ ರೀ.
ಸೋಷಿಯಲ್ ಮೀಡಿಯಾ ಎಲ್ಲ ಏನೂ ಇಲ್ಲ ಐತಿ ಸರ್.
ಹ್ಮ್
ಸೋಷಿಯಲ್ ಮೀಡಿಯಾ ಅವಾಗ ಈಗ ನಮ್ಮಲ್ಲಿ ಈಗ ಡೈಲಿ ಮನ್ಯಾಗ ನಾಲ್ಕೈದು ಹತ್ತು ಹನ್ನೆರಡು ಮೊಬೈಲ್ ಆಗಿದಾವ್ರಿ ಸರ್.
ಹ್ಮ್
ಅವಾಗ ನಾವು ಮೊಬೈಲ್ ಆಂಡ್ರಾಯ್ಡ್ ಮೊಬೈಲ್ ನೋಡ್ಬೇಕಂದ್ರೆ ಒಂದು ಅಪರೂಪ ಸರ್.
ಹ್ಮ್ ಹ್ಮ್
ಯಾರ್ದೋ ಕೈಯಾಗ ಐತಿ ಅಂದ್ರೆ ಆಂಡ್ರಾಯ್ಡ್ ಮೊಬೈಲ್ ಐತಿ ಅನ್ನೋ ಅದನ್ನ ನೋಡೋದು ನಮಗೊಂದು ದೊಡ್ಡ ಇದಾಗ್ತೈತಿ ಸರ್. ಅಂತ ಸಿಚುವೇಶನ್ದಾಗ ಆ ಟೈಮ್ದಾಗ ಇಂಥ ಮೊಬೈಲ್ ಈಗ ಹೆಂಗೆ ಡಿಜಿಟಲ್ ಮುಂದುವರ್ದೈತ್ರಿ, ಹಿಂಗೆಲ್ಲ ಇದ್ದರ್ರಿ ಇವತ್ತಿಗೆ ಅದ್ರದ ದೊಡ್ಡ ಫ್ಯಾನ್ಸ್ ಫಾಲೋವಿಂಗು ಆಗ್ತೈತ್ರಿ, ಫುಲ್ ಹೆಸರು ಇರ್ತೈತಿ ಸರ್, ಇನ್ನೂ ಜಾಸ್ತಿ ಆಗ್ತೈತ್ರಿ.
ಓಕೆ. ಹೆಸರು ಭಾಳ ಇನ್ನೂ ಭಾಳ ಆಕೈತ್ರಿ ಅದ್ರ ಹೆಸರು.
ಅಂದ್ರ ಅವಾಗ ಅದ ಕಣ ಆಡೋ ಮೂಮೆಂಟ್ದಾಗ ಒಂದು ಎಷ್ಟೋ ಮರಿನ ಒಂದು ಟೂರ್ನಮೆಂಟ್ಗೆ ಹೋಗಿತ್ತಂದ್ರೆ ಒಂದ್ ಎರಡ್ ಮೂರು ಮರಿನ ಸಾಯಿ ಹೊಡೆದ್ ಬಿಡ್ತಿದ್ರಿ ಸರ್.
ಹ್ಮ್
ಅದು ಅಲ್ಲೇ ಸ್ಪಾಟ್ ಡೆತ್ ಆಗ್ತಿದ್ರಿ ಇದ್ರ ಆಡು ಹೊಡ್ತಕ್ರಿ.
ಹಾಂ ಹಾಂ ಅಂದಾಜ್ ಹೆಂಗೆ ಎಷ್ಟಾಗ್ಯಾವ ಸ್ಪಾಟ್ ರೀ ಅಂದಾಜ್?
ಸ್ಪಾಟ್ ಸರ್ ಒಂದ್ ಲೆಕ್ಕಕ್ಕೆ ಇಲ್ರಿ, ಹಿಂಗೆ ಹಿಂಗೆ ಅಂತ ಏನ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತ ಅದ ಮಾಡಿದ್ರಿ ಭಾಳ ಸ್ಪಾಟ್ ಡೆತ್ ಆಗಿದವ್ರಿ.
ಮೈಕಟ್ ಅದು ಹೆಂಗೆ ವೈಶಿಷ್ಟ್ಯ ಏನಿತ್ತು ರೀ ಅದು ಟಗರಿಂದ್ರಿ?
ಅದ್ರದ್ದು ರೀ ಕೊಂಬ ಹೆವಿ ದೊಡ್ಡ ಸೈಜ್ ಐತ್ರಿ ಸರ್, ಹೆವಿ ಫುಲ್ ಕಲ್ಲುಗಡ್ಡೆ ಅಂತ ರೀ, ಫುಲ್ ಹೆವಿ ಐತ್ರಿ.
ಹಾಂ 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 ಬಿರುಸಿದ್ದು ರೀ ಪೂರಾ ಬಿಲ್ಡ್. ಹಾಂ ಹಾಂ
ಕಲ್ಲಾಗ ಆಡದಂಗ ಐತ್ರಿ ಅದು.
ಮೈಕಟ್ ಅದ ಅದ್ರದೊಂದು ಇದಾನೆ ಬೇರೆ ಐತ್ರಿ ಸರ್, ಮೈಕಟ್ಟ ಬೇರೆ ಐತ್ರಿ.
ಹ್ಞೂ
ಅದಕ್ಕೆ ಡೈಲಿ ಇವ್ರ ಇದ ಅಜಾರ ಅದಕ್ಕೆ ವ್ಯವಸ್ಥಿತ ಮಾಡ್ತೀರಿ ಡೈಲಿ
ಹಾಂ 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 ಅಜ್ಜ ನೀವು ವ್ಯವಸಾಯ ಮಾಡ್ತಿದ್ರಿ?
ಹಾಂ, ವ್ಯವಸ್ಥೆ ಮಾಡಿ.
ಡೈಲಿ ರೀ. ಕಾಳ ಹಾಂ
ಎಷ್ಟನೇ ಹೊಡೆತಕ್ಕೆ ಕನ ಮಾಡ್ತಿದ್ರಿ? ಎಷ್ಟನೇ ಹೊಡೆತಕ್ಕೆ ರೀ ಕನ ಮಾಡ್ತಿದ್ರಿ?
ಅದ ಮುಗಿ ಡಿಸೈಡ್ ಹೊಡ್ತ ಸರ್.
ಹಾಂ
ಇವತ್ತ ಟೂರ್ನಮೆಂಟ್ಗೆ ಹೋಗೈತಿ ಅಂದ್ರೆ ಅವತ್ತು ಈ ಬೆಟ್ಟದ ಹುಲಿ ಫಸ್ಟ್ ಪ್ರೈಸ್ ಐತಿ ಅಂತ ಅಡ್ವಾನ್ಸ್ ಎಲ್ಲರೂ ಕೂಗಿ ಹೊಡೆದ್ ಬಿಡ್ತೀರಿ ಆತರ ಅಭಿಮಾನಿಗಳು ರೀ.
ಹಾಂ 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 ಫಿಕ್ಸ್ ರೀ ಒಟ್ಟು. ಹ್ಞೂ ಹ್ಞೂ
ಎಷ್ಟೋ ಜನ ಐತ್ರ ಅಭಿಮಾನಿಗಳು ಸರ್, ಏನೇನೋ ಕೆಲಸ ಇದ್ರ ಬಿ ಬೆಟ್ಟದ ಹುಲಿ ಈ ಟೂರ್ನಮೆಂಟ್ ಆಡಾಕ್ ಬಂದೈತೆ ಅಂದ ಕಲೀರಿ ಎಲ್ಲಾ ತಮ್ಮ ಕೆಲಸವನ್ನು ಒಂದ್ ಒಂದಲ್ಲಿ ಒತ್ತಿ ಇಟ್ರಿ ಈ ಟೂರ್ನಮೆಂಟ್ ನೋಡಕ್ ಬರ್ತೀರಿ ಸರ್.
ಹಾಂ ಹ್ಞೂ ಅಷ್ಟು ಹೆಸರು ಮಾಡೈತಿದ.
ಅಷ್ಟ ಅಷ್ಟ್ ಹೆಸರು ಐತ್ರಿ ಸರ್ ಅವಾಗ.
ದಾವಣಗೆರೆಗೆ ಮಾಡಿ ಹೋಗೈತಿ ನೋಡ್ರಿ.
ದಾವಣಗೆರೆ ಮಠ ಹೋಗೈತ್ರಿ?
ದಾವಣಗೆರೆಗೆ ಎಲ್ಲ ಎಲ್ಲಿ
ದಾವಣಗೆರೆಗೆ ಬೆಂಗಳೂರು ಮಂದಿ ಎಲ್ಲ ಬಂದೈತ್ರಿ.
ಹಾಂ ಹಾಂ
ಸುತ್ತಿ ನಮ್ಮ ಕರ್ನಾಟಕದಾಗ ಎಲ್ಲಾ ಭಾಗಕ್ಕೂ ಹೋಗಿ ಬಂದೆ ಸರ್.
ಓಕೆ.
ಬಾಗಲಕೋಟದಿಂದ ಹಿಡ್ಕೊಂಡು ಎಲ್ಲ ಸುತ್ತ ಹಳ್ಳ್ಯಾಗ ಹೋಗಿ ಪ್ರೈಸ್ ಮಾಡ್ರಿ, ದೊಡ್ಡ ಹೆಸರು ಮಾಡ್ತಿತ್ರಿ.
ಹ್ಞೂ
ಈಗಿನ ನಂಗೆ ಡಿಜಿಟಲ್ ಇದ್ರು ಇನ್ನೂ ಹೆಸರು ಇರ್ತೈತ್ರಿ ಸರ.
ಇನ್ನೂ ಹೆಸರು ಹಾಕೈತ್ರಿ.
ಹಾಂ ಸರ್.
ಗೈಸ್ ಏನು ಹಾಸ್ಪಿಟ್ಲ್ ಒಳಗೆ ಅಡ್ಮಿಟ್ ಇದ್ರ ಅಂತ ಹೇಳಿದ್ವಿ ನೋಡ್ರಿ, ಇವ್ರ ನೋಡ್ರಿ ಅಜ್ಜಾರ್.
ಹ್ಞೂ ರೀ.
ಅಜ್ಜಾರ್ ನಿಮ್ಮ ಹೆಸರು ರೀ?
ಹ್ಞೂ, ಸಿಂಗಾಡಿ ನಿಂಗಪ್ಪನವ್ರ.
ಹಾಂ ಹಾಂ ಅದ್ರೊಳಗೆ ಯಾವ ಗುಣ ನೋಡಿ ತೊಗೊಂಬಂದ್ರಿ, ನಿಮ್ಗೆ ಯಾಕೆ ಇಷ್ಟ ಆತ್ರಿ ಅದ ಟಗರ್ ಮರಿ ತರ್ಬೇಕಂತೇಳಿ?
ಅದ ಟಗರ್ ಮರಿ ತರಬೇಕು ಅನ್ನೋದಂದ್ರೆ ಕೊಂಬು ನೋಡಿ ಅದ್ರದ್ದು ಮೈಕಟ್ಟು ನೋಡಿ ತೊಗೊಂಬಂದೆ ರೀ.
ಹಾಂ ಹಾಂ
ಅದು ಹತ್ತು ಸಾವಿರ ಮರಿ ಇಪ್ಪತ್ತು ಸಾವಿರ ಕೊಟ್ಟು ತೊಗೊಂಬಂದೀನಿ ರೀ.
ಎಷ್ಟು ತಿಂಗಳಿತ್ತು ರೀ ಮರಿ ಅದು?
ಅದೊಂದು ಒಂದು ಐದಾರು ತಿಂಗ್ಳದ್ದು ಇತ್ತಾವಲ್ಲ.
ಹಾಂ ಹಾಂ ಆಗಿನ ಕಾಲದಾಗ ಇಪ್ಪತ್ತು ಸಾವಿರ ಕೊಟ್ಟಿದ್ರಿ ಆ ಮರಿಗೆ?
ಹ್ಞೂ, ಹಾಂ, ಇಪ್ಪತ್ತು ಸಾವಿರ ಕೊಟ್ಟಿವಿ ರೀ.
ಹಾಂ
ಮಂದೆಲ್ಲ ನೋಡಕ್ಕೆ ಬರ್ತಾವ, ಹೋರಿ ತಂದಂಗೆ ಆತದ. ಹೋರಿ ತಂದ ಹೋರಿಗೆ ಬೀಳ್ತೈತಾಟ ಇಟ್ಟು ಕೊಟ್ಟು ಹೆಂಗೆ ತಂದಿರ್ತಾರೆ.
ಹಾಂ
ಇಲ್ಲಿ ಮಂದೆಲ್ಲ ನೋಡಕ್ಕೆ ಬಂತು ಸುತ್ತಲಿ ಮಂದೆಲ್ಲ.
ಹಾಂ ಹಾಂ ಏನು ಇಪ್ಪತ್ತು ಸಾವಿರ ಕೊಟ್ಟಿದ್ದು ಎಂಥ ಮರಿ ಐತೆ ಅಂತೇಳಿ ನೋಡಕ್ಕೆ ಬಂದಿದ್ರಿ?
ಹ್ಞೂ, ಎಂಥ ಮರಿ ಐತಿ ಇದು, ಹಿಂಗೆ ಹಂಗೆ ಅಂತ ಅಂದು ಆ ಬೇದ್ರಲ್ಲ ಎಲ್ಲರೂ.
ಮನ್ಯಾನವ್ರು ಆಯಿ ಪೈ ಬೈದಿರ್ಬೇಕ್ರಿ ನಿಮ್ಗೆ, ಇಷ್ಟಾಕ ರೊಕ್ಕ ಕೊಟ್ಟೆ ಅಂತ ಹೇಳ್ರಿ.
ಹ್ಞೂ, ಇಟ್ಯಾಕೆ ರೊಕ್ಕ ಕೊಟ್ಟು ಇದ್ನಾಗ ತಂದೇನ ಇರಲಿ ನೋನು.
ಹಾಂ ಅದಲ್ಲ ಅದ ಮತ್ತೆ ನಿಮ್ಮ ಜೀವ ಉಳ್ಸಿತ್ರಲ್ರಿ ಅದ ಅವತ್ತು ತಂದಿದ್ದಕ್ಕೆ ನೀವು.
ಹಾಂ, ಜೀವ ಉಳ್ಸೈತಿ.
ಹಾಂ
ಹ್ಞೂ, ತಂದದ್ಕ ದೇವ್ರಾಗೆ.
ದೇವ್ರಾಗಿ ಹೋದಂತೀರಿ.
ಹಾಂ, ದೇವ್ರಾಗೆ.
ಹ್ಞೂ ಹ್ಞೂ ಅಣ್ಣ ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ಹಾಂ, ನಮಸ್ಕಾರ. ಬರ್ಮಪ್ಪ ಬಸವಣ್ಣ ನಾಗರಾಳ ರೀ.
ಓ, ಕನ್ನಡದೊಳಗೆ ಹೆಂಗೆ ಹವಾ ಐತ್ರಿ ನಿಮ್ಮ ಟಗರಿಂದ್ರಿ ಬೆಟ್ಟ?
ಅವಾಗ ಫುಲ್ ಹವಾ ಇತ್ತು ನಮ್ಮದು ರೀ.
ಹಾಂ
ಅವಾಗ ಬತ್ತಂದ್ರೆ ಎಲ್ಲಿ ಹೋದಲ್ಲಿ ನಮ್ದು ಇರ್ತೈತೆ ರೀ.
ಹಾಂ
ಫಸ್ಟ್ ಹೋದಲ್ಲಿ ಒಂದು ಮೂರು ನಾಲ್ಕು ಕಟ್ಕೊಂಡ್ರೆ ಹೋಗ್ತೈತೆ ಅಷ್ಟು.
ಹ್ಞೂ ಹ್ಞೂ
ಚಿಕ್ಕೂರ ಇಂಥವು ಇವೆಲ್ಲ ಎಲ್ಲ ಹಳ್ಳಿ ಮಹಾರಾಷ್ಟ್ರದಾಗ, ಕರ್ನಾಟಕದಾಗ ಸುಖ ಎಲ್ಲಿ ಬೇಕಾದಲ್ಲಿ ಹೋಗಿ ಬಂದೆ ಸರ್.
ಮಹಾರಾಷ್ಟ್ರದಾಗ ಹೋಗಿ ಬಂದ್ರಿ?
ಹಾಂ, ಮಹಾರಾಷ್ಟ್ರ ಆಜ್ರಾ ಲಾಸ್ಟ್ ರೀ.
ಎಲ್ಲಿ ಮಟ್ಟ ಹೋಗಿ ಬಂದ್ರಿ ಮಹಾರಾಷ್ಟ್ರದಾಗ? ಹಾಂ ಹಾಂ
ಆಜ್ರಾ, ಬೋರವಾಡಿ, ಕಾಗಲ್ಲ ಇವೆಲ್ಲ ಹೋಗಿ ಬಂದೆ ಸರ್.
ಹ್ಞೂ ಹ್ಞೂ
ಕೊಲ್ಲಾಪುರ, ಬುದಲ್ಮುಕ್ಕ, ನಮ್ಮ ಈ ಧಾರವಾಡ, ಹುಬ್ಳಿ, ಇಲ್ಲಿ ತಕ ಲಾಸ್ಟ್ ಬೇನಿಮಟ್ಟಿ ಮಟ್ಟ ಹೋಗಿ ಬಂದೇವೆ ಸರ್.
ಓಕೆ ಓಕೆ ಇವತ್ತಿಗೂ ನೆನೆಸ್ತಾರೆ ಅದನ್ನ ಅಭಿಮಾನಿಗಳು?
ತಳಿ ಅಭಿಮಾನಿಗಳು ಇನ್ನೂ ಆದ್ರೆ ಫುಲ್ ನೆನೆಸ್ತಾರೆ ಸರ.
ಹಾಂ,
ಹ್ಞೂ, ಇನ್ನೂ ಆದ್ರೆ ನೆನೆಸ್ತಾರೆ ಫುಲ್ ಸರ್.
ಅಂದ್ರೆ ಹಿಂದೆ ಮುಂದೆ ಅಂತ ಟಗರಿ ಯಾವುದೋ ಹುಟ್ಲ ಅಂತೀರಿ ನೀವು?
ಇನ್ನೂ ಆದ್ರೆ ಹುಟ್ಟಿಲ್ತ ಹೇಳ್ತಾರೆ ಒಬ್ಬೊಬ್ರು ರೀ.
ಹಾಂ,
ಹಾಂ, ಹುಟ್ಟಂಗಿಲ್ಲ ಅಂತೇಳಿ ಹೇಳ್ತೈತಿ.
ಮಂದಿ ಹೇಳಿದ ಕೇಳಿರಿ ನೀವು ಒಟ್ಟ.
ಹಾಂ, ಮಂದಿ ಇನ್ನೂ ಆದ್ರೆ ಅಂಥ ಟಗರ ಇಲ್ಲ ಅಂತ ಹೇಳ್ತಾ ಇರ್ತ ಮಂದಿ ರೀ.
ಹ್ಞೂ ಹ್ಞೂ ಹಾಂ
ಅದಕ್ಕೆ ಈಗ ಆವಾಗ ನಂಗೆ ಈಗ ಈಗಿನ ಹಂಗೆ ಅವಾಗೆಲ್ಲ ಐತ್ರಿ ಹಸ್ತ ಮೊಬೈಲ್ಗಳು ಭಾಳ ಸ ಕಡಿಮೆ ಇದ್ರು ಅವಾಗ ರೀ.
ಹಾಂ ಹಾಂ ಈಗ ಮೊಬೈಲೇ ಮಂದಿಗೆ ರೀಚ್ ಆಗತ್ತಾವ ಈಗೆಲ್ಲ ಹೊರಗೆ ಟಗರ ಪಗರ.
ಎಲ್ಲ ಹಾಂ, ರೀಚ್ ಆಗತ್ತವ ರೀ. ಅವಾಗ ಎಲ್ಲ ಸಣ್ಣ ಫೋನ್ ಇದ್ದು ರೀ.
ಹಾಂ ಹಾಂ ಎಲ್ಲಾರ ಕಡೆ ಕೀಪ್ಯಾಡ್ ಇದ್ರು ಆಗಿನ ಟೈಮ್.
ಅಷ್ಟು ಎಷ್ಟು ರೀ. ಹಾಂ ಹಾಂ, ಎಲ್ಲ ಕೀಪ್ಯಾಡ ಇದ್ದು ರೀ.
ಹ್ಞೂ
ಅಗದಿ ಸಣ್ಣ ಇದ್ದು ರೀ ಅವಾಗ.
ಲಾಸ್ಟಿಗೆ ಎಷ್ಟು ಕೊಟ್ರಿ ಅದನ್ನ?
ಲಾಸ್ಟ್ಗೆ ಐದು ಲಕ್ಷ ಐದು ಸಾವಿರ ಸರ್.
ಎಲ್ಲಿ ಕೊಟ್ರಿ?
ಇದು ಜಮ್ಕಂಡ್ ತಕ್ಕ ಕಲ್ಲೋಳಿ ರೀ.
ಆ ಕನ ಮಾಡತ್ತಿರ್ಲಿಲ್ಲ ಹೆಂಗ್ರಿ, ಯಾಕೆ ಕೊಟ್ರಿ ಅದನ್ನ?
ಅದನ್ನು ಸರ ಅವ್ರು ನಮಗೂ ಮಾಡ್ತಿತ್ರಿ. ನಾವು ಕುಡ್ನು ಬೇಡ ಅನ್ನತ್ತಿದ್ರು ಒಂದು ತಡೆ ಮಂದಿ ರೀ ಬರ್ತಾನೆ ಸಿತ್ತಿ ಜಲಮ್ ರೀ ಬೇಡ ಕುಡ್ನು ಒಂದು ತಡೆ ಮಂದಿ ಏನಾನ ಅವಾಗ ಕೊಟ್ಟಿವಿ ಸರ್.
ಹಾಂ ಹ್ಞೂ ಹ್ಞೂ ಇದಕ್ಕಿಂತ ಮೊದಲು ನೀವು ಮರಿ ಪಿರಿ ಸಾಕ್ತಿರ್ಲಿಲ್ಲ ರೀ ಟಗರ ಪಗರ ಕಾಳಗ?
ಮ ಇಲ್ರಿ, ಅವಾಗ ಎಲ್ರಿ ಸಾಕ್ತಿದ್ದೆವು ಸಣ್ಣ ಎಡಲ್ಲೇ ತಕ್ಕ ರೀ ಎದ್ದು ಕರೆ ಅಷ್ಟೇ ಎಲ್ಲ ಆಗೈತೆ ಸರ.
ಹಾಂ ಹಾಂ
ಅಷ್ಟು ಇರ್ತದೆ ಮುಂದೆ ಅಷ್ಟೇ.
ಅದಾದ್ಮ್ಯಾಗ ಮತ್ತೆ ಬೇರೆಯವ್ರು ಸಾಕಿರೇನ್ರಿ?
ಒಂದು ಸಾಕಿದ್ರಿ.
ಹಾಂ
ಅದ್ರ ಮ್ಯಾಲ ತ ಒಂದು ನಮ್ಮ ಹುಡುಗ ನಮ್ಮ ಅಣ್ಣ ಅಂತ ತಿಳ್ಕೊಣ ಸರ್ ಬಿಟ್ಟೆ ಬಿಟ್ಟೇವ್ರಿ.
ಹಾಂ ಅಂದ್ರೆ ಅವ್ರ ತೀರ್ಕೊಂಡ್ರ ಅಂತ ಹೇಳಿದ್ರಿ, ಅವರು ಒಯ್ತಿದ್ರಿ ಕನಕ?
ಹಾಂ, ಅವ್ರ ನಾನು ಹೋಯ್ತಿದ್ರಿ.
ಇಬ್ರು ಕೂಡಿ ಒಯ್ತಿದ್ರಿ ನೀವು?
ಹಾಂ, ಇಬ್ಬರು ಕೂಡಿ ಎಲ್ಲಿ ಹೋದಲ್ಲಿ ನಾವು ಇಬ್ಬರು ಕೂಡಿ ಹೋಗ್ತೀವಿ ಸರ್.
ಹ್ಞೂ ಹಾಂ ಹಾಂ
ಆರ್ಸವ ಒಬ್ಬ ಅಲ್ಲಿ ಸೆ ಅವ ಒಬ್ರೇ, ಅದ್ರ ಜೋಡಿ ಅಭಿಮಾನಿಗಳು ಒಂದು ಏಳು ಎಂಟು ಮಂದಿ ಬರ್ತಾರೆ ಸರ್.
ಹ್ಞೂ ಹಾಂ ಹಾಂ ಅಭಿಮಾನಿಗಳು ಒಟ್ಟು ಎಲ್ಲಿ ಹೋಗ್ತಾರಲ್ಲಿ ಬರ್ತಿದ್ರಿ?
ಹ್ಞೂ, ಎಲ್ಲಿ ಎಲ್ಲಿ ಹೋಗ್ತೇವಲ್ಲ ಅಲ್ಲಿ ಅವ್ರು ನಾವು ಅಷ್ಟು ಏಳು ಎಂಟು ಮಂದಿ ಒಟ್ಟು ಕೂಡೇ ಇದ್ರು ಅಷ್ಟು.
ಹಾಂ ಹಾಂ
ಹ್ಞೂ ಸರ್. ಒಟ್ಟು ಬಂದ ಬರೋರು ಅಜ್ಜಗಳು ಸುಕೊಟ್ಟು ಬರ್ತಾರೆ ರೀ.
ಹಾಂ ಅಜ್ಜಗಳು ಕೂಡ ಬರ್ತಿದ್ರಿ?
ಹ್ಞೂ, ಹಾಂ, ಅಜ್ಜಗಳು ಸುಕೊಟ್ಟು ಬರ್ತಾರೆ. ನಮ್ಮ ಅಂತಂಬ್ರ ಅಲ್ಲಿ ಇದಾರ್ರಿ, ಅವರು ಬರ್ತಾರೆ ಒಟ್ಟು ಎಲ್ಲಾರು.
ಹ್ಞೂ ಕನ್ನಡದೊಳಗೆ ಬೆಟ್ಟದ ಹುಲಿ ಎಂಟ್ರಿ ಆದ್ರೆ ಹೆಂಗೆ ಫ್ಯಾನ್ಸ್ ಎಲ್ಲ ಹೆಂಗೆ ಹೋಗಾಡ್ತಿದ್ರು?
ಫುಲ್ ಅವಾಗ ಹರಿಯಾಡ್ತೈತೆ ಮಂದಿ ರೀ.
ಹಾಂ
ಹಾಂ, ಫುಲ್ ಮಂದಿ ಬರ್ತೈತೆ. ಕೂ ಹೊಡಿ ಬೆಟ್ಟದ ಹುಲಿ ಹೆಸ್ರು ಬತ್ತಂದ್ರೆ ಕೂ ಹೊಡ್ಯಾವ್ರ ಮಂದಿ ರೀ.
ಹಾಂ ಹಾಂ
ಸಿದ್ದಪ್ಪ ನಾರ ಹೇಳ್ತಾಳ್ರಿ, ಅವ ಆಡ್ಸ್ತ ಕಾಯಂ.
ಹಾಂ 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 ಒಬ್ರು ಆಡ್ಸಿ ಆಡ್ಸಿದ್ರಿ.
ಒಟ್ಟು ಅವ್ನು ಬಿಟ್ರೆ ಯಾರು ಆಡ್ಸಿಲ್ಲ ಸರ್. ಹಾಂ, ಒಬ್ಬ ಆಡ್ಸಿದ್ರಿ. ಅದು ಯಾರು ಬೇಕಾದ ಕಡೆ ಆಡ್ಸಿದ ಕಡೆ ಅವ ಆಡ್ಸಿದ್ದ.
ಹ್ಞೂ
ನಾವು ಅವ್ನ ಒಟ್ಟು ಕರ್ಕೊಂಡು ಹೋಗ್ತಿದ್ವಿ ಎಲ್ಲಿ ಬೇಕಾದ್ರೆ ಹೋದ್ರ ನಾವು.
ಹೆಂಗೆ ಶಾಂತ ಸ್ವಭಾವದಿತ್ತು ಏನು ಸಿಟ್ಟಿಲಿತ್ರಿ ಟಗರ್?
ಫುಲ್ ಸಿಟ್ಟು ಇರ್ತೈತೆ ಮನ್ಯಾಗ, ಅಟ್ಟ ಶಾಂತಲೆ ಇರ್ತೈತ್ರಿ ಅದ.
ಹಾಂ
ಕನಕ್ ಹೋತಂದ್ರೆ ಅಷ್ಟು ಫುಲ್ ಸಿಟ್ಟು ರಾಂಗ್ ಆಗಿಬಿಡ್ತೈತಿ ಫುಲ್ ಸ್ಟಾರ್.
ಹಾಂ ಹಾಂ ಅಂದ್ರೆ ಕೆಲವೊಂದಿಷ್ಟು ಮಂದಿ ಇಂಜೆಕ್ಷನ್ ಅದು ಮಾಡ್ತಾರೆ, ನೀವು ಇಂಜೆಕ್ಷನ್ ಅದು ಮಾಡ್ತಿದ್ರಿ?
ಹ್ಞೂ, ಅದಕ್ಕೆ ಇಂಜೆಕ್ಷನ್ ಇಲ್ಲ, ಏನು ಸರಿ ಇಲ್ಲ, ಜಂಡು ಬಾಂಬ್ ಇಲ್ಲ, ಏನೇನು ಹಚ್ಚಿಲ್ಲ ನಾವು.
ಹಾಂ ಹಾಂ.
ಹಾಂ, ಒಟ್ಟು ಏನು ವಾ ಹೊಟ್ಟಿಗೆ ಗೋಧಿ, ಹಾಲ, ಮೇವ ಇಷ್ಟ.
ಫುಡ್ ಅದು ಏನೇನು ಕೊಡ್ತಿದ್ರಿ ಅದಕ್ಕೆ? ಅದಕ್ಕೆ ಹೊಟ್ಟೆ ಏನೇನು ಕೊಡ್ತಿದ್ರಿ? ಹಾಂ. ಹ್ಞೂ. ಹಾಂ ಹಾಂ.
ನಾವು ಉಳ್ಕ್ಯದು ಏನೂ ಹಾಕಿಲ್ಲ ಸರ್.
ಒತ್ತಿದ್ರಿ ಗೋಧಿ ಪದಿ?
ಒಟ್ಟು ಏನು ಒತ್ತುದೇ ಇಲ್ಲ ನಮ್ಮದರ ಅಷ್ಟ.
ಹಾಂ ಹಾಂ.
ತಿಂತಿರ್ತಾರೆ ಹಂಗಾರೆ
ಅಷ್ಟು ನಮ್ಮಲ್ಲಿ ತಿತ್ತಿತ್ತಾರೆ ಅದು ಹಂಗೆ.
ಹಾಂ ಹಾಂ.
ಹ್ಞೂ, ಒಟ್ಟು ಬಿಟ್ಟಾಗ ಇಟ್ಟು ಬಿಟ್ಟು ಅಂದ್ರೆ ತಾನೇ ತಿಂತಿತ್ತದ.
ಬುಟ್ಟ್ಯಾಗ ಇಟ್ರಿ.
ಓಕೆ ಓಕೆ. ಒತ್ತದು ಇಂಥ ಏನು ಮಾಡ್ತೀರಿಲ್ಲ ನೀವು?
ಹ್ಞೂ, ಏನು ಒತ್ತುದಿಲ್ಲ, ಯಾವುದು ಏನೂ ಇಲ್ಲ ಸರ್.
ಪೂರಾ ನ್ಯಾಚುರಲ್ ಆಗಿ ಬೆಳೆಸಿದ್ರಿ ಅದನ್ನ?
ಹಾಂ, ಫುಲ್ ರೀ.
ಹ್ಞೂ ಹ್ಞೂ.
ಹ್ಞೂ, ದಿನ ಹಾಲು ಒಂದು ಕಿಲೋ ಹಾಲು ಹಾಕ್ತಿದ್ರಿ
ಹಾಂ
ಮತ್ತ್ ಹೆಚ್ಚು ತೂಕ ಮಾಡ್ರ ಅದ
ಹರಿತಿಗೆ ಸಂಜೆಗೆ. ಮತ್ತು ಹೆಚ್ಚು ತೂಕ ಒಟ್ಟ ಮಾಡೋದಿಲ್ಲ ಆಗ್ತಿದ್ವು ನಾವು.
ಹಾಂ.
ತೂಕ ಮಾಡ್ರ ಬಿಡ್ತಿತ್ರ ಅದ.
ಅದು ಒಟ್ಟು ಖನಾನ ಬಿಡ್ತೈತೆ ರೀ.
ಅಂದ್ರೆ ತೂಕ ಮಾಡ್ರೆ ಕಾಣ ಹಾಕಿರ್ಲಿಲ್ಲೇನ್ರಿ?
ಹಾಂ ಹಾಂ, ಒಟ್ಟು ಆಗೋದಿಲ್ಲ.
ಅದಕ್ಕೆ ಮೇವ್ ವಜ್ಜೆ ಆಕೈತಿ.
ಮೇವು ವೈದ್ ಜಾತ್ರೆ ಮಬ್ಬು ಹಿಡ್ಕೊಂಡ ಬೀಳ್ತೈತೆ ರೀ ಅದು.
ಹಾಂ ಹಾಂ ಹಾಂ
ನಾವು ಅದನ್ನು ಒಟ್ಟು ಒಂದು ಪ್ರಮಾಣ ಸೀರೆ ಇಡ್ತಿದ್ವಿ ಅಷ್ಟು ಅದಕ್ಕೆ.
ಹಾಂ ಹಾಂ.
ಹಾಂ, ಮನುಷ್ಯನ ಹಂಗೆ ಇದು ಇರ್ತೈತಿಲ್ಲ, ಆ ಒಟ್ಟು ಜಾಸ್ತಿ ಆಗ್ಬಿಡೋಲ್ಲ ಆಗ್ತದೆ.
ಜಾಸ್ತಿ ತೂಕನೂ ಆಗೋಗ್ತಿರ್ಲಿಲ್ಲ ನೀವು?
ಜಾಸ್ತಿ ತೂಕ ಮಾಡ್ರ ಖಾನ ಸೋಲ್ ಮಾಡ್ತೈತಿ.
ಹಾಂ ಹಾಂ.
ಖನ ಸುಳ್ಳು ಮಾಡ್ತಾರೆ.
ಹ್ಞೂ. ಮೈಕಟ್ಟು ಹೆಂಗಿತ್ರಿ?
ಮೈಕಟ್ಟ ಚಲೋ ಐತ್ರಿ ಫುಲ್ಲ
ಹ್ಞೂ. ಏನು ಕಾರಣ ಏನಾದ ಇಷ್ಟೆಲ್ಲ ಗೆದ್ದ ಗೆಲ್ಲ ಕಾರಣ ಏನಂತೀರಿ ಅದು?
ಫುಲ್ಲ ಎದ್ಯಾಗ ಫುಲ್ ಐತ್ರಿ ಅದು.
ಹಾಂ ಹಾಂ
ಹಾಂ, ಎದಿ ಗೋಣಾಗಿ ಹತ್ತಿದ್ರೆ ಫುಲ್ ಗೋಣ್ಯಾಗ ಭಾಳ ಪಿಂಡ್ರಿ,
ಹಾಂ ಹಾಂ. ಓಕೆ.
ಕಲ್ಗೋಡ್ ಇದ್ದಂಗ್ರಿ.
ಕಲ್ಲು ಕೂಡ ಗದ್ದಿ ಮಣ್ಗಣ ಮಟ್ಟಿರಿ ಅದಕ್ಕೆ.
ಹ್ಞೂ. ಎಷ್ಟನೇ ಏಟಿಗೆ ನಂಬರ್ ಮಾಡ್ತೈತ್ರಿ?
ಒಟ್ಟು ಒಂದ ಎರಡ
ಒಂದ ಎರಡ ಭಾಳ ಆದ್ರ ಆಜ್ರದಾಗ ಹದಿನೆಂಟು ಪೆಟ್ಟಿ ಆಜ್ರದಾಗ ಹೋಗೈತ್ರಿ ಒಂದ.
ಹದಿನೆಂಟು ಪೇಟ್ರಿ ಅದ ಹೈಯೆಸ್ಟ್ ಅಂತೀರಿ ನೀವು, ಜಾಸ್ತಿ ಆದ್ರಿ?
ಹಾಂ, ಹದಿನೆಂಟು ಅದು ಹೈಯೆಸ್ಟ್.
ಅದ ಕರ ಮಹಾರಾಷ್ಟ್ರ ಕೇಸರಿ, ಇದು ಕರ್ನಾಟಕ ಕೇಸರಿ.
ಅದು ಮಹಾರಾಷ್ಟ್ರ ಕೇಸರಿ, ಇದು ಕರ್ನಾಟಕ ಕೇಸರಿ
ಹಾಂ ಹಾಂ. ಅಂದ್ರೆ ಅದು ಟಾಪ್ ಕ್ವಾಲಿಟಿ ಟಗರ್ರಿ.
ಫುಲ್ ರೀ ಮಹಾರಾಷ್ಟ್ರದಾಗ.
ಹ್ಞೂ ಹ್ಞೂ.
ಅದಕ್ಕೆ ಇದಕ್ಕೆ ಬಿತ್ರಿ ಇಡೀ ಮಂದೆಲ್ಲ ಚೊಕ್ಕಿ ತಳಕ್ ಕೂತ ಮಂದೆಲ್ಲ ಎದ್ದು ನಿಂತೈತ್ರಿ ಸರ್.
ಹಾಂ ಹಾಂ ಹಾಂ.
ಹ್ಞೂ, ಒಟ್ಟೆ ಎಲ್ಲ ಮುಗಿತಕ ಒಟ್ಟೆ ಯಾರು ಕುಂಡದಿಲ್ಲ ರೀ.
ಹ್ಞೂ ಹ್ಞೂ.
ಅವ್ರು ಒಟ್ಟು ಪ್ರಕಾರ ಸರ್ ಮಹಾರಾಷ್ಟ್ರಕ ಕರ್ನಾಟಕ, ಮಹಾರಾಷ್ಟ್ರಕ ಕರ್ನಾಟಕ ಇನ್ನೂವರೆಗೆ ಅನ್ನತೈತಿ ಮಂದಿ ಅವ್ರು.
ಹಾಂ ಹಾಂ. ಅಂದ್ರೆ ಎರಡು ಪೂರಾ ಟಾಪ್ ಕ್ವಾಲಿಟಿ ಟಗರಿ ಅದು.
ಹಾಂ, ಫುಲ್ ಎರಡು ಟಾಪ್.
ಹ್ಞೂ ಹ್ಞೂ
ಅದು ಅದು ಭಾಳ ಭಾರಿ ಐತೆ ಅದು ಟಗರು.
ಹ್ಞೂ.
ಅದು ಇಲ್ಲಿ ನಮ್ಗೆ ಅವ್ರು ಬಂದು ಹೇಳಿರ ಅವ್ರು ಅವ್ರು ತುಂಬ ಇರ್ತಾರೆ ಹೇಳಕ್ಕೆ ಈಗ ಬಂದಿರ ಅವ್ರು.
ಹಾಂ. ತೊಗೊಂಡ್ ಬರ್ರಿ ಅಂತ ಹೇಳಿದ್ರಿ ಅಲ್ಲಿ.
ಹ್ಞೂ
ಬಂದ್ ಕಾರ್ ಗಾಡಿ
ಹ್ಞೂ ಹ್ಞೂ. ಹಾಂ ಹಾಂ.
ಹಾಂ, ಒಟ್ಟು ಫುಲ್ ಇವ್ನ ಎರಡು ಕೂಡ್ಸ್ಬೇಕಂದ್ರೆ ಇಟ್ಟರ ಅವ್ರು ಒಟ್ಟ
ಓಕೆ ಓಕೆ.
ಫುಲ್ ಐತ್ರ. ಅವ್ ಅವ್ನ್ದು ಫುಲ್ ಐತ್ರಿ, ಈ ಕಡೆ ನಮ್ಮದು ಇದು ಫುಲ್ ಐತ್ರಿ.
ಹಾಂ ಹಾಂ. ಅಲ್ಲಿ ನಂಬರ್ ಮಾಡಿದ್ರಿ ನಿಮ್ಮ ಟಗರ್?
ಅಣ್ಣ ಎರಡು. ಹಾಂ, ಏಕಮ್ಮ.
ಹ್ಞೂ ಹ್ಞೂ.
ಹಾಂ, ನಮ್ಮದು ಫಸ್ಟ್
ಕಾಮನ್ ಆಗಿ ಎಷ್ಟನೇ ಹೊಡ್ತಕ್ಕಂದ್ರಿ ಅಲ್ಲಿ?
ಹದಿನೆಂಟನೇ ಪೇಟೆ
ಹದಿನೆಂಟು ಅದು ಜಾಸ್ತಿ ರೀ, ಹದ್ ಹದಿನೈದು ಹೈಯೆಸ್ಟ್ ರೀ ಅದು.
ಹೈಯೆಸ್ಟ್ ಹೈಯೆಸ್ಟ್
ಹ್ಞೂ ಹ್ಞೂ.
ಅದು ತೊಗೊಂಡಂದ್ರೆ ಅದು ಹೈಯೆಸ್ಟ್.
ಎರಡನೇ ಕನಕಂದ್ರ ಅದು ಟಗರ್ ತೀರ್ಕೋತ್ರಿ.
ಹಾಂ ಹಾಂ ಹಾಂ.
ಹಾಂ, ಮತ್ತು ಇಲ್ಲಿ ಅಲ್ಲೇ ಅದು ಮತ್ತೊಂದು ಇದಕ್ಕಂದ್ರೆ ಕಣಕ್ಕೆ ಹೋಗ್ಬೇಕಂದ್ರೆ ಅದಕ್ಕೆ ಏನು ಆತು ತಿರ್ಕೋತ್ರಿ.
ಹ್ಞೂ. ಹಾಂ ಹಾಂ.
ಅದು ಖರ್ಚು ಹೆಚ್ಚಾಗ್ಯಾವ ಹೆಂಗೆ ಅಂದ್ರೆ ಒಟ್ಟು ಅದಕ್ಕೆ ಆಗ್ಯಾವ.
ಓಕೆ ಓಕೆ.
ಟಗರ ಮೊದಲು ಇಪ್ಪತ್ತು ಸಾವಿರಕ್ಕೆ ತಂದಿರಿ ನಮ್ಮ ಮಾಲಕ್ ರೀ.
ಹಾಂ, ನಿಮ್ಮ ಮಾಲಕರು ತಂದಿರೇನು ರೀ?
ಹ್ಞೂ ರೀ, ಇಪ್ಪತ್ತು ಸಾವಿರ ತಂದಿರು.
ಹ್ಞೂ.
ನಾವು ಅಟ್ಯಾಗ ತುಟ್ಟಿ ತಂದೀವಿ ಅಂತೇಳಿ ನಾವು ಮನ್ಯಾಗೆಲ್ಲ ಬಾಯಿ ಮಾಡಕತ್ತೀವಿ ರೀ.
ಹಾಂ ಹಾಂ.
ಇರ್ಲಿ ತಗೋರಿ, ಮುಂದೆ ನಾವು ಬೇಕಾದ್ರೆ ಮಾರಕ್ಕೆ ಬರ್ತೈತಿ ಆದ್ರೆ ತಂದ್ರಿ ರೀ.
ಹ್ಞೂ ಹ್ಞೂ.
ಅಂದರು ಹಂಗೆ ಅದನ್ನ ಟಗರ ಬೆಳೆಸಿದ್ವಿ ರೀ. ಹಂಗೆ ಬೆಳ್ಸಾನ ಹಂಗೆ ಮುಂದೆ ಮುಂದೆ ಟಗರು ಬೆಳಿತೀರಿ, ಮುಂದೆ ಅದ ಕಾದ ಆಡಕತ್ತೀರಿ. ಕಾದ ಆಡಕತ್ತು ಎಲ್ಲರೂ ನಾವು ಟಗರಿನ ಮ್ಯಾಗ ಪ್ರೀತಿಯಿಂದ ಮೇಯ್ಸಿದ್ವಿ ರೀ.
ನೀವು ಒಟ್ಟು ಪ್ರೀತಿಯಿಂದ ಮೆಸಿದ್ರಿ ಅದನ್ನ.
ಹ್ಞೂ ಹ್ಞೂ ರೀ.
ಮೊದ್ಲು ಬೈತಿದ್ರಿ ನೀವು ಅಜ್ಜಾರಿಗೆ ರೀ?
ಹ್ಞೂ, ಮೊದಲು ಬೇಯ್ತಿದ್ದು ರೀ. ಹ್ಞೂ, ಅಜ್ಜಾಗ ಬೇಯ್ತಿದ್ದು.
ಹ್ಞೂ ಹ್ಞೂ.
ಇಟ್ಯಾಕೆ ತಂದ್ರಿ, ಒಂದು ಎಮ್ಮೆ ಬರ್ತಿತ್ತು ಅನ್ನಕತ್ತೀವಿ ರೀ.
<laughs> ಅದ ರೊಕ್ಕಿಗೆ ಎಮ್ಮೆ ಬರ್ತಿದ ಅಂದ್ರೇನು ರೀ?
ಇರ್ಲಿ ಗಪ್ಪ. ಹ್ಞೂ ರೀ.
ಹ್ಞೂ ಹ್ಞೂ
ಅದ ಯಾಕ್ರಿ ಎಮ್ಮೆ ಬರ್ತೈತಿ, ನಮ್ಗೆ ರೊಕ್ಕ ಇಲ್ಲ, ಅದ್ನ್ಯಾಕೆ ತರಕ್ಕೆ ಹೋಗಿರಿ ಅಂತ ಹಿಂಗೆ ಅನ್ನಕತ್ತು. ಇರ್ಲಿ ತಗೋ ತಂದೆ ಅನ್ನತ್ತ ಮನ್ಯಾಗ ಅಂದ್ರಿ.
ಹ್ಞೂ ಹ್ಞೂ
ಅಣ್ಣ ನಾ ಮತ್ತು ಹಂಗೆ ಮುಂದೆ ದೊಡ್ಡದು ಆತ್ರಿ, ದಗದ ಆಡಕತ್ರ ಮುಂದೆ ಹಂಗೆ ಕಾದ ಆಡಕ್ಕೆ ಒಯ್ಯಾಕತ್ತೀವಿ ರೀ.
ಹ್ಞೂ.
ಅಲ್ಲಿ ಟಗರು ನಮಗೆಲ್ಲ ಚಲೋ ಒಳ್ಳೇದು ಮಾಡೈತೆ ರೀ.
ಹಾಂ ಹಾಂ.
ಟಗರು ಒಳ್ಳೇದು ಮಾಡ್ತು. ಹಂಗೆ ಎಲ್ಲಿ ಹೋದಲ್ಲಿ ಬಂಗಾರ, ಎರಡು ಬಂಗಾರ ತಗತ್ರಿ, ಮೂರು ಹೋರಿಗಳು ತಗತ್ರಿ. ರೊಕ್ಕ ಅನ್ಕೂಲ ಲೆಕ್ಕ ಇಲ್ರಿ ಅದಕ್ಕೆ.
ಲೆಕ್ಕ ಇಲ್ಲಷ್ಟು ರೊಕ್ಕ ಗಳಿಸೈತ್ರಿ.
ಹ್ಞೂ ರೀ, ರೊಕ್ಕ ಇದಕ್ಕೆ ನಾವೇ ಲೆಕ್ಕನೇ ಇಟ್ಟಿಲ್ರಿ ಅದನ್ನು.
ಹಾಂ ಹಾಂ.
ಹ್ಞೂ ಮತ್ತು ಈಗಿನಂಗೆ ಆದ್ರೆ ಎಲ್ಲ ಅದನ್ನ ಬರ್ದು ಇಡ್ಬೋದು, ನಮ್ಗೆ ಅದನ್ನ ಇದು ಇಲ್ರಿ ಅಂತ ಹಂಗೆ ಲೆಕ್ಕ ಇಲ್ಲ.
ಹ್ಞೂ
ಹಂಗೆ ಅದು ಕಾದ ಆಯ್ತು ರೀ. ಮುಂದೆ ನಮ್ಗೆ ಅದು ಒಂದಿಟ್ಟು ಮಾರಿದ್ವಿ ರೀ ಅದನ್ನ ಮಾತು.
ಹ್ಞೂ ಹ್ಞೂ.
ಹಂಗೆ ಮಾರಿದ್ವು, ಮೂರು ಸರಿ ಮಾರಿ ಮೂರು ಸರಿ ನಮ್ಮ ಮನೆಗೆ ಹೊಳ್ಳಿ ಬತ್ರಿ.
ನಿಮ್ಮ ಮನೆ ಋಣ ಐತಮ್ಮಲ್ರಿ ಅದು?
ಹ್ಞೂ ರೀ, ನಮ್ಮ ಮನೆ ಋಣ ಆಯ್ತ.
ಹಾಂ
ನಾವು ಟಗರಿನ ಮ್ಯಾಗ ಬಗ್ತಿದ್ವಿ ರೀ, ಕೊಟ್ಟೆ ಯಾಕೆ ಅಳಾಕತ್ತೀರಿ ಎಲ್ಲರೂ.
ಹಾಂ ಹಾಂ.
ಹ್ಞೂ ಹ್ಞೂ ಅಳಾಕತ್ತೀರಿ.
ಕೊಡ್ಬೇಕಾರೆ ಆಳತ್ತಿದ್ರೇನ್ರಿ ಮನೆ ಮಂದೆಲ್ಲ?
ಹ್ಞೂ ಅಂತ ನಮ್ಮ ಮಗ ಒಬ್ಬ ಇದ್ರಿ, ಅವಾಗ ಅಂದೀವಿ, ಅವ ನಮ್ಮ ಟಗರು ಇರ್ತಿತ್ತು ಯಾಕೆ ವ್ಯಾಪಾರ ಮಾಡಿರಿ, ನಾವು ಮನ್ಯಾಗ ಬಂದು ಕೊಡ್ತಿದ್ವು ವ್ಯಾಪಾರ ಮಾಡಿ ಅಂತ ಅನ್ನಕತ್ರಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅಂತ ಮಂದಿ ಒಂದೊಂದು ಮಾತಾಡ್ದಲ್ಲ, ಎಲ್ಲ ಮಾತಾಡಕತ್ತಿ ಕಿಮ್ಮತ್ತಿನ ಟಗರ ಮೈ ಚಲೋ ಐತಿ ಕೆಟ್ಟ ಐತಿ ಅಂದ್ರೆ ಹಿಂಗೆ ಅನ್ನಕತ್ರಿ.
ಹ್ಞೂ ಹ್ಞೂ. ಹಾಂ ಹಾಂ.
ಹ್ಞೂ ಹಿಂಗೆ ಅನ್ನಕತ್ತನ ನಾವು ಎಲ್ಲ ಟಗರ ಮೇಲೆ ಮನಸ್ಸ ಮತ್ತು ಕೊಡ್ಬೇಕನ್ನೋ ಹಂಗೆ ಗಂಡಸರಿಗೆ ಆತು ರೀ. ಅದನ್ನು ವ್ಯಾಪಾರ ಮಾಡಿದ್ವಿ ರೀ.
ಹ್ಞೂ ಹ್ಞೂ.
ವ್ಯಾಪಾರ ಮಾಡಿ ಎಲ್ಲಿ ಬೇಕಲ್ಲಿ ನಮಗೆಲ್ಲ ಟಗರು ಒಳ್ಳೇದು ಮಾಡೈತೆ ರೀ. ನಮಗೆಲ್ಲ ಅದರಿಂದ ಆನಂದ ಆಗೈತೆ ರೀ. ನಮ್ಮ ಮಾಲಕ್ರ ಜೀವ ಅಂದ್ರೆ ಉಳ್ಸೈತೆ ರೀ.
ಜೀವ ಉಳ್ಸೈತೆ ಅಂದ್ರಿ?
ಹ್ಞೂ ರೀ. ಅಪರ್ಸ್ ಹಾರ್ಟ್ ಆಪರೇಷನ್ ಮಾಡಿರಿ, ದವಾಖಾನ್ಯಾಗ ಇಡೋದು, ಅದನ್ನ ಟಗರ ಇದು ಮಾಡೋದು, ರೊಕ್ಕ ತಗೊಂಬರೋದು, ದವಾಖಾನ್ಯಾಗ ಬಿಲ್ ಕೊಡುದು ರೀ.
ಹಾಂ. ಓಕೆ ಓಕೆ.
ಹಾಂ, ಅದನ್ನು ಮಾಡಿದ್ದೀವಿ ರೀ. ಅದು ಆಗ ರೊಕ್ಕ ರೊಕ್ಕ ಇಲ್ದೇ ಆಗಿನ ಟೈಮ್ದಾಗ ಅದ ನೋಡು, ಟಗರ ಎಲ್ರ ಹೋತಂದ್ರೆ ಕಾದಾಡಕ್ಕೆ ಹೋತಂದ್ರೆ ಅವ ಅವ ಬಿಲ್ ತೆಗ್ದು ಆ ದವಾಖಾನೆಗೆ ತುಂಬುದು ರೀ, ಅವ್ರ ಜೀವ ಉಳ್ಸ ಕಡಿಮೆ.
ಅಂದ್ರೆ ನಿಮ್ಮ ಕಡೆ ಬ ರೊಕ್ಕ ಇರಲಿಲ್ಲ ರೀ ಆ ಟೈಮ್ದಾಗ? ಹಾಂ ಹಾಂ ಹಾಂ. ಅವ ರೊಕ್ಕಲಿ ಒಟ್ಟ ಜೀವ ಉಳ್ಸಿರಿ ಅಜ್ಜಾರದ.
ಹಾಂ ಹ್ಞೂ ರೀ, ಭಾಳ ಸರಿ ಆಗೈತೆ ರೀ ಹಿಂಗೆ.
ಹಾಂ.
ಹಾಂ, ನೌಕರಿ ಮಗ ಇದ್ದಂಗೆ ನೋಡ್ರಿ ನಮ್ಗೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಹ್ಞೂ ಹಾಂ ಹ್ಞೂ ಮನೆ ಮಗ ಇದ್ದಂಗೆ ರೀ.
ಒಬ್ಬ ಮನೆ ಮಗ ಇದ್ದಂಗೆ ರೀ ಅದ. ಹ್ಞೂ ಹ್ಞೂ.
ಬಾ ಮಗನಕ್ಕಿಂತ ಹೆಚ್ಚಿನ ಮಾಡಿದ್ವಿ ಖರೆ, ನಮ್ಗೆ ಉಳ್ದಿಲ್ಲ ನಾವು.
ಹಾಂ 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 ಹಾಂ.
ಹಾಂ, ನಾವು ಇಲ್ಲ ಅನ್ನಕತ್ತಿದ್ದೆವು. ಇಲ್ಲಿ ಕಿಮ್ಮತ್ತಿನ ಟಗರ ಮೆನ್ ಚಲೋ ಇಲ್ಲ, ಎಲ್ಲಿ ಹೋದ್ರೆ ಏನು ಕೇಂದ್ರ ಮಾಡ್ಯಾರ ತಂದ.
ಹ್ಞೂ ಹ್ಞೂ. ಅಂದ್ರೆ ಮಟ್ಕೆ ಅದು ಮಾಡ್ತಾರ ಒಬ್ಬೊಬ್ರು.
ಹ್ಞೂ ರೀ, ಮಡ್ಕೆ ಮಾಡಿ ನೋಡಿದ್ವು ಅಂತ ಹೇಳ್ರಿ ಅವ್ರಿ.
ಹ್ಞೂ. ಹಾಂ ಹಾಂ.
ನಿಮ್ಮ ಟಗರಿಗೆ ಮಡ್ಕೆ ಮಾಡಿ ನೋಡಿದ್ವು ಖರೆ, ನಿಮ್ಮ ಟಗರು ಹೆಚ್ಚಾತತ್ ಒಬ್ಬರು ಅಂದ್ರಿ.
ಕಡಿಮೆ ಏನಾಗಲಿಲ್ಲ.
ಹಾಂ, ಕಡಿಮೆ ಏನಾಗಲಿಲ್ಲ ರೀ.
ಹ್ಞೂ ಹ್ಞೂ
ಹಾಂ, ಹಿಂಗೆ ಹಿಂಗೆ ಅಂದ್ರೆ ಎಲ್ಲಿ ಬೇಕಲ್ಲಿ ಹೋದ್ರೆ ಭೀ ಅದು ಮಡ್ಕೆ ಮಾಡಿದ್ರೆ ಖರೆ ನಮ್ಮ ಟಗರಿಗೆ ದೇವ್ರು ನಮಗೆ ನಿಂತ್ರಿ.
ಹ್ಞೂ. ಒಟ್ಟು ಇಪ್ಪತ್ತು ಸಾವಿರ ಕೊಟ್ಟು ತಂದಿದ್ದಕ್ಕೆ ಸಾರ್ಥಕ ಆತ್ರಿ, ಒಂದು ಜೀವ ಉಳ್ಸಿತ್ರಿ ಟಗರ.
ಹಾಂ ಹಾಂ ಇಪ್ ಹಾಂ, ಜೀವ ಉಳ್ಸೈತೆ ರೀ.
ಹ್ಞೂ ಹ್ಞೂ.
ಇಪ್ಪತ್ನಾಲ್ಕು ಸಾವಿರಕ್ಕೆ ಏನು ಏನು ತಂದಿದ್ವಿ, ನಮ್ಗೆ ಏನು ಬೇಕಾದ್ದು ಮಾಡೈತೆ ರೀ, ಒಳ್ಳೇದಾಗೈತೆ ರೀ.
ಹಾಂ ಹಾಂ.
ಹಾಂ ರೀ.